ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಸಿನಿಮಾ ಸೂಪರ್ ಹಿಟ್ ಆದರೆ ಅದರ ಪಾರ್ಟ್ ಟು ಬರೋದೀಗ ಸರ್ವೇ ಸಾಮಾನ್ಯ ಆಗೋದು. ಆಡಿಯನ್ಸ್ಗಳು ಕೇಳ್ತಾರೆ ಕೂಡ. ಒಬ್ಬ ಬಿಗ್ ಸ್ಟಾರ್ ಸಿನಿಮಾ ರಿಲೀಸ್ ಆಗಿ ಬ್ಲಾಕ್ ಬಾಸ್ಟರ್ ಆದರೆ ಅವರ ಅಭಿಮಾನಿಗಳು ಪಾರ್ಟ್ ಟು ಬೇಕು ಅಂತ ಅವರ ಹೀರೋ ಹತ್ರ, ಡೈರೆಕ್ಟರ್ ಹತ್ರ ಬೇಡಿಕೆ ಇಡ್ತಾರೆ. ಇನ್ನೊಂದಿಷ್ಟು ಸಿನಿಮಾಗಳು ಮೊದಲೇ part one, part two plan ಮಾಡಿ ರಿಲೀಸ್ ಮಾಡಿದರೆ, ಇನ್ನು ಕೆಲವು ಸಿನಿಮಾಗಳು ಮೊದಲ ಭಾಗ ಹಿಟ್ಟಾದದನ್ನು ನೋಡಿ ಅದರ ಎರಡನೇ ಭಾಗ ಮಾಡ್ತಾರೆ. ಇಂತಹ ಸಿನಿಮಾಗಳು ಕೆಲವು ಹಿಟ್ಟಾದರೆ ಇನ್ನು ಕೆಲವು ಸಿನಿಮಾಗಳು ಫ್ಲಾಪ್ ಆಗ್ತವೆ. ಈ ಹಿಂದೆ ಪಾರ್ಟ್ ಒನ್ ಹಿಟ್ ಆಗಿ ಪಾರ್ಟ್ ಟು ಫ್ಲಾಪ್ ಆದ ಸಿನಿಮಾಗಳ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಕ್ಲಿಕ್ ಮಾಡಿ ನೋಡಿ. ಈ ವಿಡಿಯೋದಲ್ಲಿ ಪಾರ್ಟ್ ಒನ್ ಜೊತೆಗೆ ಪಾರ್ಟ್ ಟು ಕೂಡ ಹಿಟ್ಟಾದ ಸಿನಿಮಾಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ ಇನ್ನೇನು ಒನ್ ಕೆ ಸಬ್ಸ್ಕ್ರೈಬರ್ಸ್ಗೆ ಬಹಳ ಸಮೀಪದಲ್ಲಿದ್ದೀವಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಆಪ್ತರಕ್ಷಕ ಇದು ಲೆಜೆಂಡ್ರಿ ಆ್ಯಕ್ಟರ್ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಇನ್ನೂರನೇ ಹಾಗೂ ಕೊನೆಯ ಚಿತ್ರ. ಇದು ಎರಡು ಸಾವಿರದ ನಾಲ್ಕರಲ್ಲಿ ಬಂದ ಸೈಕಲಾಜಿಕಲ್ ಹಾರರ್ ಚಿತ್ರವಾದ ಆಪ್ತಮಿತ್ರರ ಸೀಕ್ವೆಲ್. ದ್ವಾರಕೀಶ್ ಬ್ಯಾನರ್ನಲ್ಲಿ ವಿಷ್ಣುವರ್ಧನ್ ಅವರು ಬಹಳಷ್ಟು ಸಿನಿಮಾಗಳನ್ನು ಮಾಡಿದ್ದು, ಇವರ ಕಾಂಬಿನೇಷನ್ ಚಿತ್ರಕ್ಕೆ ಬಹಳಷ್ಟು ನಿರೀಕ್ಷೆ ಇತ್ತು ಕೂಡ. ಆದರೆ ಕೆಲವು ಮನಸ್ತಾಪದಿಂದ ಇವರು ದೂರಾಗಿರ್ತಾರೆ. ಹೀಗೆ ಹಲವು ವರ್ಷಗಳ ಗ್ಯಾಪ್ ತಗೊಂಡ ಈ ಜೋಡಿ ಮತ್ತೆ ಎರಡು ಸಾವಿರದ ನಾಲ್ಕರಲ್ಲಿ ಒಂದಾಗಿ ಆಪ್ತಮಿತ್ರ ಚಿತ್ರ ಮಾಡ್ತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಬಂದ ಮಣಿಚಿತ್ರತಳು ಅನ್ನೋ ಮೋಹನ್ ಲಾಲ್ ರವರ ಮಲಯಾಳಂ ಚಿತ್ರದ ರೀಮೇಕ್. ಇದು ಮಲಯಾಳಂನಲ್ಲಿ ಅವರೇಜ್ ಆಗಿರುತ್ತೆ, ಆದರೆ ಕನ್ನಡದಲ್ಲಿ ಮಾತ್ರ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿ ಈ ಹಿಂದಿನ ಎಲ್ಲ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡುತ್ತೆ. ಸೌಂದರ್ಯರವರು ಗಂಗಾ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದ್ದಾರೆ ಎನ್ನಬಹುದು. ಇಲ್ಲಿ ದುರದೃಷ್ಟವೇನೆಂದರೆ ಆಪ್ತಮಿತ್ರ ರಿಲೀಸ್ ಆಗುವ ಹೊತ್ತಿಗೆ ಸೌಂದರ್ಯರವರು ಮರಣ ಹೊಂದಿರ್ತಾರೆ. ಇದು ಅವರ ಕೊನೆಯ ಚಿತ್ರವಾಗಿರ್ತದೆ. ನಾಗವಲ್ಲಿ ಹಾಗೂ ವಿಜಯ ರಾಜೇಂದ್ರ ಬಹದ್ದೂರ್ ಕತೆ ಆಗ ನಮ್ಮನ್ನ ಬೆಚ್ಚಿ ಬೀಳಿಸಿತ್ತು. ಆ ಟೈಮಲ್ಲಿ ಇದು ಒಂದು ಕನ್ನಡದ ಬೆಸ್ಟ್ ಹಾರರ್ ಚಿತ್ರವಾಗಿತ್ತು. ಮತ್ತೆ ಇದು ಎರಡು ಸಾವಿರದ ಐದರಲ್ಲಿ ಚಂದ್ರಮುಖಿ ಅನ್ನೋ ಹೆಸರಿನಲ್ಲಿ ತಮಿಳಿನಲ್ಲಿ ರೀಮೇಕ್ ಆಗುತ್ತೆ. ಅದರಲ್ಲಿ ರಜನಿಕಾಂತ್ ಅವರು ಹೀರೋ ಆಗಿ ಅಭಿನಯಿಸಿರ್ತಾರೆ. ಒಂದು ವರ್ಷಗಳ ಕಾಲ ಪ್ರದರ್ಶನಗೊಂಡ ಆಪ್ತಮಿತ್ರ ಆ ವರ್ಷದ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿ ಹೊರಹೊಮ್ಮುತ್ತದೆ. ಮತ್ತೆ ಇದರ ಸೀಕ್ವೆಲ್ ಆಗಿ ಆಪ್ತರಕ್ಷಕ ಮಾಡ್ತಾರೆ. ಇದು ವಿಷ್ಣುವರ್ಧನ್ ರವರ ಇನ್ನೂರನೇ ಚಿತ್ರವಾಗಿರ್ತದೆ. ಈ ಸಲ ದ್ವಾರಕೀಶ್ ಚಿತ್ರ ಬದಲು ಉದಯ ರವಿ ಫಿಲ್ಮ್ಸ್ನವರ ಬ್ಯಾನರ್ ಅಡಿಯಲ್ಲಿ ಆಪ್ತರಕ್ಷಕ ನಿರ್ಮಾಣವಾಗಿರುತ್ತೆ. ಡೈರೆಕ್ಟರ್ ಮಾತ್ರ ಪಿ ವಾಸುರವರೇ ಆಗಿರ್ತಾರೆ. ಇಲ್ಲಿ ಒಂದು ನೋವಿನ ಸಂಗತಿ ಏನಂದರೆ, ಆಪ್ತರಕ್ಷಕ ರಿಲೀಸ್ ಆಗೋ ಮುಂಚೆ ವಿಷ್ಣುವರ್ಧನ್ ರವರು ಕೊನೆ ಉಸಿರು ಎಳೆದಿರ್ತಾರೆ. ಇದು ಅವರ ಕೊನೆಯ ಚಿತ್ರವಾಗಿರುತ್ತೆ. ಆಪ್ತಮಿತ್ರ ಸಮಯದಲ್ಲಿ ಸೌಂದರ್ಯರಂತಹ ವೆರಿ ಟ್ಯಾಲೆಂಟೆಡ್ ಆ್ಯಕ್ಟರ್ನ ಕಳೆದುಕೊಂಡ ಕನ್ನಡ ಇಂಡಸ್ಟ್ರಿ ಈ ಸಲ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿದ್ದ ಅಣ್ಣವರ ನಂತರದ ಹೀರೋ ಅಂತ ಗುರುತಿಸಿಕೊಂಡಿದ್ದ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನು ಕಳ್ಕೊಂಡಿರುತ್ತೆ. ಆಪ್ತರಕ್ಷಕ ಎರಡು ಸಾವಿರದ ಹತ್ತರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಾಸ್ಟರ್ ಆಗುತ್ತೆ. ಉಪ್ಪಿಟ್ಟು ಇದು ನಮ್ಮ ಕನ್ನಡದ ಬುದ್ಧಿವಂತ ಡೈರೆಕ್ಟರ್ ಉಪೇಂದ್ರರವರು ಬರೆದು ನಿರ್ದೇಶನದ ಜೊತೆ ನಿರ್ಮಾಣ ಮಾಡಿದ ಚಿತ್ರ. ತಮ್ಮ ನಿರ್ದೇಶನದಲ್ಲಿ ಬಂದ ಸೂಪರ್ ಆದ ನಂತರ ಐದು ವರ್ಷಗಳ ಬಳಿಕ ಬಂದ ಉಪ್ಪಿಟ್ಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಉಪೇಂದ್ರ ನಿರ್ದೇಶನದಲ್ಲಿ ಬಂದು ಬ್ಲಾಕ್ ಬಾಸ್ಟರ್ ಆದಂತಹ ಉಪೇಂದ್ರ ಚಿತ್ರದ ಸೀಕ್ವೆಲ್.
ತನ್ನ ಮುಖಛಾಯೆ ಬಟ್ಟೆಯನ್ನು ತಾನೇ ತೊಟ್ಟು ಸಮಾಜದ ಕಟು ಸತ್ಯವನ್ನು ಬಹಿರಂಗಪಡಿಸ್ತಾ ನಾನು ನಾನೇ ಎಂಬ ಅಹಂಕಾರದಿಂದ ಬದುಕುವ ಒಬ್ಬ ಪುಂಡನ ಜೀವನದಲ್ಲಿ ಮೂರು ನಾಯಕಿಯರ ಪ್ರವೇಶವಾದಾಗ ಅವನು ಅರಿತಂಥ ಸತ್ಯ ಏನು ಅನ್ನೋದರ ಸುತ್ತ ಸುತ್ತುವಂಥ ಕಥೆಯನ್ನು ಹೊಂದಿದ್ದ ಉಪೇಂದ್ರ ಆ ವರ್ಷದ ಬ್ಲಾಕ್ ಬಸ್ಟರ್ ಆಗಿತ್ತು. ಉಪೇಂದ್ರ ತಮ್ಮ ರೈಟಿಂಗ್ನ ಸತ್ವ ಎಂಥದ್ದು ಅನ್ನೋದನ್ನು ಇಲ್ಲಿ ಮತ್ತೊಮ್ಮೆ ಪ್ರೂವ್ ಮಾಡಿದರು. ಮತ್ತಿದರ ಸೀಕ್ವೆಲ್ ಆಗಿ ಹದಿನೈದು ವರ್ಷಗಳ ಬಳಿಕ ಉಪೇಂದ್ರರವರು ತಮ್ಮ ಹೋಮ್ ಬ್ಯಾನರ್ನಿಂದ ಉಪ್ಪಿ ಟು ಮಾಡ್ತಾರೆ. ಮನುಷ್ಯನ ಮೆದುಳು ಹಿಂದೆ ನಡೆದಂತಹ ಒಂದು ಘಟನೆಯ ಬಗ್ಗೆ ಯೋಚನೆ ಮಾಡ್ತಾ ಮುಂದೆ ಏನಾಗಬಹುದು ಎಂಬ ಆಲೋಚನೆಯಲ್ಲಿ ತೊಡಗಿದಾಗ ಅವನು ಏನೇನೆಲ್ಲ ಫೇಸ್ ಮಾಡ್ತಾನೆ ಅನ್ನೋ ಕಥೆಯನ್ನು ಇಲ್ಲಿ ಉಪೇಂದ್ರ ತಮ್ಮ ಹಿಂದಿನ ಚಿತ್ರವಾದ ಉಪೇಂದ್ರ ಚಿತ್ರದ ಪಾತ್ರಗಳಿಗೆ ಕನೆಕ್ಟ್ ಮಾಡಿದರು. ತೆಲುಗು, ಕನ್ನಡ ಎರಡು ಲ್ಯಾಂಗ್ವೇಜ್ಗಳಲ್ಲಿ ರಿಲೀಸ್ ಆದ ಉಪ್ಪಿ ಟು ತೆಲುಗಿನಲ್ಲಿ ಒಳ್ಳೆ ಕಲೆಕ್ಷನ್ ಮಾಡುತ್ತೆ. ಸುಮಾರು ನಲವತ್ತೈದು ಕೋಟಿ ಬಾಚಿದ ಉಪ್ಪಿ ಟು ಎರಡು ಸಾವಿರದ ಹದಿನೈದರ ಬ್ಲಾಕ್ ಬಾಸ್ಟರ್ ಸಿನಿಮಾವಾಗಿ ಹೊರಹೊಮ್ಮುತ್ತದೆ. ರ್ಯಾಂಬೋ ಟು ಇದು ಶರಣ್ ರವರ ಚಿತ್ರ. ಇದೊಂದು ಕಾಮಿಡಿ ಜಾನರ್ ಸಿನಿಮಾವಾಗಿದ್ರೂ ಕೂಡ ಮಗಳನ್ನು ಕಳ್ಕೊಂಡ ತಂದೆಯ ಪ್ರತೀಕಾರದ ಸುತ್ತ ಸುತ್ತುತ್ತದೆ. ಚಿಕ್ಕಣ್ಣ ಹಾಗೂ ಶರಣ್ ರವರ ಕಾಂಬಿನೇಷನ್ ನಮ್ಮನ್ನು ನಗಿಸಿದ್ರೆ ರವಿಶಂಕರ್ ಅವರ ಪಾತ್ರ ನಮ್ಮ ಹೃದಯ ತುಂಬುವಂತೆ ಮಾಡಿತ್ತು. ಆಶಿಕಾ ರಂಗನಾಥ್ ಸ್ಕ್ರೀನ್ ಮೇಲೆ ಕ್ಯೂಟ್ ಆಗಿ ಕಾಣಿಸಿದ್ರೆ ಅರ್ಜುನ್ ಜನ್ಯರವರ ಹಾಡುಗಳು ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದ್ವು. ಇದು ಶರಣ್ ರವರ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ರ್ಯಾಂಬೋ ಚಿತ್ರದ ಸೀಕ್ವೆಲ್ ಅಲ್ಲ, ಆದರೆ ಅದರ ಟೈಟಲನ್ನು ಬಳಸ್ಕೊಂಡಿದ್ದಾರೆ ಅಷ್ಟೇ. ರ್ಯಾಂಬೋ ಕಥೆಗೂ ರ್ಯಾಂಬೋ ಟು ಕಥೆಗೂ ಯಾವುದೇ ಸಂಬಂಧ ಇಲ್ಲ. ಆದರೂ ರ್ಯಾಂಬೋ ಹಾಗೂ ರ್ಯಾಂಬೋ ಟು ಇವೆರಡು ಚಿತ್ರಗಳು ಸೂಪರ್ ಹಿಟ್ ಆಗಿವೆ. K G F chapter two. K G F chapter one ಹಾಗೆ K G F chapter two ಇವೆರಡು ಚಿತ್ರಗಳು ನಮ್ಮ ಕನ್ನಡದ ಹಾಗೂ ಕನ್ನಡಿಗರ ಹೆಮ್ಮೆ ಅಂತಾನೆ ನಾವು ಭಾವಿಸ್ತೀವಿ. ನೂರು ಕೋಟಿ ಗಡಿ ದಾಟುವ ಚಿತ್ರ ಯಾವುದು ಅಂತ ಎದುರು ನೋಡ್ತಿದ್ದ ಕನ್ನಡಿಗರಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ K G F chapter one ಒಂದೇ ಸಾರಿ ಇನ್ನೂರ ನಲವತ್ತು ಕೋಟಿ ಗಳಿಸಿ ಆಲ್ ಟೈಮ್ ಇಂಡಸ್ಟ್ರಿ ಹಿಟ್ ಆಯಿತು. ಪ್ರಶಾಂತ್ ನೀಲ್ ಹಾಗೂ ರಾಕಿಂಗ್ ಸ್ಟಾರ್ ಯಶ್ ರವರ ಜೋಡಿ ನಮ್ಮ ಕನ್ನಡದಲ್ಲೂ ಈ ತರಹದ ಒಂದು ಕಂಟೆಂಟ್ ಬರುತ್ತೆ ಅಂತ ಇಡೀ ಇಂಡಿಯಾಗೆ ಸಾರಿ ಹೇಳಿದರು. ಉಗ್ರಂನಿಂದ ತಮ್ಮ ಟ್ಯಾಲೆಂಟ್ ಎಂಥದ್ದು ಅಂತ ಬರೀ ಕನ್ನಡಿಗರಿಗೆ ಮಾತ್ರ ತೋರಿಸಿದ್ದ ಪ್ರಶಾಂತ್ ನೀಲ್ ರವರು ಈ ಸಲ ದೇಶಾದ್ಯಂತ ಸುದ್ದಿಯಾಗಿದ್ದರು. ಇದರ ಪಾರ್ಟ್ ಒನ್, ಪಾರ್ಟ್ ಟು ಮೊದಲೇ ಪ್ಲ್ಯಾನ್ ಮಾಡಲಾಗಿದ್ದು, ಪಾರ್ಟ್ ಒನ್ ಕ್ಲೈಮ್ಯಾಕ್ಸ್ನಲ್ಲಿ ಗರುಡನನ್ನು ಹೊಡೆದಾದ್ಮೇಲೆ ರಾಕಿ ಏನು ಮಾಡ್ತಾನೆ, ಕೆ ಜಿ ಎಫ್ನ ಅಧಿಪತಿ ಯಾರಾಗ್ತಾರೆ ಅಂತ ಪ್ರೇಕ್ಷಕರು ಇದರ ಪಾರ್ಟ್ ಟುಗೆ ಜಾತಕ ಪಕ್ಷಿಯಂತೆ ಕಾಯುವಂತೆ ಮಾಡಿತ್ತು. ಇದರ ಪರಿಣಾಮ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದ K G F chapter two ಸಾವಿರದ ಇನ್ನೂರೈವತ್ತು ಕೋಟಿ ಗಳಿಸಿ ನಮ್ಮ ದೇಶ ಅಲ್ಲದೆ ಹೊರ ರಾಷ್ಟ್ರಗಳು ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿ ಕಡೆ ತಿರುಗಿ ನೋಡುವಂತೆ ಮಾಡಿತು. ಈ ಸೀರೀಸ್ಗಳು ಈ ರೇಂಜ್ಗೆ ಹಿಟ್ ಆಗೋದಕ್ಕೆ ಇಲ್ಲಿ ಕೆಲಸ ಮಾಡಿದಂತಹ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ಕ್ರೆಡಿಟ್ ಹೋಗಲೇಬೇಕು. ಲವ್ ಮಾಕ್ಟೇಲ್ ಟು ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದ ಲವ್ ಮಾಕ್ಟೇಲ್ ಚಿತ್ರದ ಸೀಕ್ವೆಲ್. ಡಾರ್ಲಿಂಗ್ ಕೃಷ್ಣ ತಮ್ಮ ನಿರ್ದೇಶನದ ಮೊದಲ ಚಿತ್ರದಲ್ಲೇ ಗೆದ್ದಿದ್ದರು. ಈ ಸಿನಿಮಾ ರಿಲೀಸ್ ಆದ ಬೆನ್ನಲ್ಲೇ ಲಾಕ್ಡೌನ್ ಘೋಷಣೆಯಾಗಿ ಚಿತ್ರಮಂದಿರಗಳಲ್ಲಿ ಹೆಚ್ಚು ಕಾಲ ಪ್ರದರ್ಶನಗೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ಒ ಟಿ ಟಿಗೆ ಬಂದಾಗ ಬಹಳಷ್ಟು ಮೆಚ್ಚುಗೆಯ ಮಾತುಗಳನ್ನು ಕನ್ನಡಿಗರಿಂದ ಪಡೆಯಿತು. ನಿಜವಾದ ಪ್ರೀತಿ ಬೆನ್ನತ್ತಿ ಹುಡುಕುವ ನಾಯಕನ ಜೀವನದಲ್ಲಿ ನಡೆಯುವ ಒಂದು ದುರ್ಘಟನೆ ಕಥೆಯನ್ನು ಒಳಗೊಂಡ ಲವ್ ಮಾಕ್ಟೇಲ್ ಪಾರ್ಟ್ ಒನ್ನಲ್ಲಿ ಯೂತ್ಗೆ ಬೇಕಾದ ಎಲ್ಲ ಅಂಶಗಳನ್ನು ಸೇರಿಸಿದ್ರು ಡಾರ್ಲಿಂಗ್ ಕೃಷ್ಣರವರು. ಸಿನಿಮಾ ಸೂಪರ್ ಹಿಟ್ ಆದದನ್ನು ನೋಡಿ ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಡಾರ್ಲಿಂಗ್ ಕೃಷ್ಣರವರೇ ಇದರ ಸೀಕ್ವೆಲ್ ಮಾಡ್ತಾರೆ. ಇದನ್ನು ಸಹ ಅವರೇ ಬರೆದು ನಿರ್ದೇಶನ ಮಾಡ್ತಾರೆ. ಹಾಗೆಯೇ ಪಾರ್ಟ್ ಒನ್, ಪಾರ್ಟ್ ಟು ಇವೆರಡು ಸಿನಿಮಾಗಳನ್ನು ತಮ್ಮ ಓಮ್ ಬ್ಯಾನರ್ನಲ್ಲೇ ನಿರ್ಮಾಣ ಮಾಡ್ತಾರೆ. ಇದು ಕೂಡ ಸೂಪರ್ ಹಿಟ್ ಆಗುವುದರ ಮುಖಾಂತರ ಡಾರ್ಲಿಂಗ್ ಕೃಷ್ಣರವರಿಗೆ ಮತ್ತೊಂದು ಹಿಟ್ ತಂದುಕೊಡುತ್ತೆ.
Saptasagaradaache Ello side A, side B. ಇದು ರಕ್ಷಿತ್ ಶೆಟ್ಟಿಯವರ ಚಿತ್ರ. ಹೇಮಂತ್ ಎಂ ರಾವ್ ಡೈರೆಕ್ಟ್ ಮಾಡಿದ್ದ ಈ ಸೀರೀಸ್ಗಳನ್ನು ಏಕಕಾಲಕ್ಕೆ ಚಿತ್ರಿಸಿ ಒಂದೇ ತಿಂಗಳ ಅಂತರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಿಲೀಸ್ ಮಾಡಿದರು. ಪರಮಾ ಸ್ಟುಡಿಯೋಸ್ ಬ್ಯಾನರ್ನಡಿಯಲ್ಲಿ ರಕ್ಷಿತ್ ಶೆಟ್ಟಿಯವರೇ ನಿರ್ಮಾಣ ಮಾಡಿದರು. ಕಡಲ ತೀರದಲ್ಲಿ ಮನೆ ಕಟ್ಟಿ ನಾವಿಬ್ಬರು ಏಕಾಂತದ ಜೀವನ ಮಾಡಬೇಕೆಂದು ಕನಸು ಕಂಡ ತನ್ನ ಪ್ರೇಯಸಿಯ ಕನಸನ್ನು ನನಸು ಮಾಡೋದಕ್ಕೋಸ್ಕರ ಕಾರ್ ಡ್ರೈವರ್ ಆದ ಮನು ಒಂದು ಕೆಟ್ಟ ನಿರ್ಧಾರ ತಗೊಳ್ತಾನೆ. ಇದರಿಂದ ಜೈಲಲ್ಲಿ ಲಾಕ್ ಆಗುವಂತಹ ಸಂದರ್ಭ ಬರುತ್ತದೆ. ಆಗ ಅವನು ಅವನ ಜೀವನದ ಜೊತೆ ತನ್ನ ಪ್ರೇಯಸಿಯನ್ನು ಕಳ್ಕೊಳ್ತಾನೆ. ಇಲ್ಲಿಗೆ ಸೈಡ್ ಎ ಅಂತ್ಯವಾಗುತ್ತೆ. ಮತ್ತೆ ಸೈಡ್ ಬಿ ಕಥೆಯಲ್ಲಿ ಹತ್ತು ವರ್ಷಗಳ ಬಳಿಕ ಜೈಲಿಂದ ಹೊರಬಂದ ಮನು ತನ್ನ ಪ್ರೇಯಸಿಯ ದಾಂಪತ್ಯ ಜೀವನದ ಆರ್ಥಿಕ ಸಮಸ್ಯೆಗಳನ್ನು ನೀಗಿಸುತ್ತಾನೆ. ಈ ಕಥೆಯಲ್ಲಿ ಹೊಸತನ ಇಲ್ಲ ಅಂದ್ರೂ ಇದರ ಎಮೋಷನ್ ನೊಂದ ಪ್ರೇಮಿಗಳ ಕಣ್ಣಂಚಲ್ಲಿ ನೀರು ತರಿಸ್ತಾ ಇತ್ತು. ರಕ್ಷಿತ್ ಶೆಟ್ಟಿಯವರ ಇವೆರಡು ಚಿತ್ರಗಳು ಸೂಪರ್ ಹಿಟ್ ಆಗಿವೆ. ಭೈರತಿ ರಣಗಲ್ ಇದು ಕನ್ನಡದ ಮೊದಲ ಪ್ರೀಕ್ವೆಲ್ ಚಿತ್ರ. ಎರಡು ಸಾವಿರದ ಹದಿನೇಳರಲ್ಲಿ ನರ್ತನ್ ನಿರ್ದೇಶನದಲ್ಲಿ ಬಂದ ಮಫ್ತಿ ಚಿತ್ರದ ಮುಂದುವರೆದ ಕಥೆಯಲ್ಲ, ಹಿಂದುಳಿದ ಕಥೆ. ಮಫ್ತಿ ಚಿತ್ರದ ಶಿವಣ್ಣನವರ ಭೈರತಿ ರಣಗಲ್ ಪಾತ್ರ ಬಹಳಷ್ಟು ಮೆಚ್ಚುಗೆ ಗಳಿಸಿತ್ತು. ಒಬ್ಬ ಮಫ್ತಿ ಪೊಲೀಸ್ ಅಧಿಕಾರಿಯಾದ ಗಣ ಭೈರತಿ ರಣಗಲ್ನ ಬಂಧನಕ್ಕಾಗಿ ಹಂತಕನ ರೂಪದಲ್ಲಿ ರಣಗಲ್ ಸಾಮ್ರಾಜ್ಯಕ್ಕೆ ಸೇರ್ಕೊಳ್ತಾನೆ. ಅಲ್ಲಿ ರೋಣಪುರದ ರಣಗಲ್ ರಾಕ್ಷಸನ ಅಥವಾ ರಕ್ಷಕನ ಎಂಬ ಗೊಂದಲದಲ್ಲಿ ರಣಗಲ್ ಮೇಲೆ ಅಭಿಮಾನ ಬೆಳೆಸ್ಕೊಳ್ತಾನೆ ಗಣ. ಇದು ಮಫ್ತಿಯ ಕಥೆ. ಇಲ್ಲಿ ಶಿವಣ್ಣ ಹಾಗೂ ಶ್ರೀಮುರಳಿ ಕಾಂಬಿನೇಷನ್ ಸೂಪರ್ ಆಗಿತ್ತು. ಹಾಗೆ ನರ್ತನ್ ರವರ ಸ್ಟೋರಿ ನರೇಷನ್ ಹಾಗೂ ವಿಜುವಲ್ ಕ್ವಾಲಿಟಿ ಯಾವುದೇ ಪರಭಾಷಾ ಸಿನಿಮಾಗಳಿಗಿಂತೂ ಕಡಿಮೆ ಏನಿರಲಿಲ್ಲ. ಭೈರತಿ ರಣಗಲ್ ಪಾತ್ರ ಎಷ್ಟು ಹೆಸರುವಾಸಿಯಾಗಿತ್ತು ಅಂದರೆ ಮತ್ತೆ ಆ ಪಾತ್ರದ ಹೆಸರನ್ನೇ ಸಿನಿಮಾದ ಟೈಟಲ್ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಿವಣ್ಣ ರೋಣಪುರದ ರಣಾಂಗಣಕ್ಕೆ ಇಳಿದಿದ್ರು. ಇದರಲ್ಲಿ ಭೈರತಿ ರಣಗಲ್ ರಕ್ಷಕನಿಂದ ರಾಕ್ಷಸ ಹೇಗಾದ ಅನ್ನೋದನ್ನು ಬಹಳ ರೋಮಾಂಚನವಾಗಿ ಕಟ್ಕೊಟ್ಟಿದ್ರು ಡೈರೆಕ್ಟರ್ ನರ್ತನ್ ರವರು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬ್ಲಾಕ್ ಬಾಸ್ಟರ್ ಮೂವಿಯಾಗಿ ಹೊರಹೊಮ್ಮುತ್ತದೆ. ಉಪಾಧ್ಯಕ್ಷ ಇದು ಚಿಕ್ಕಣ್ಣ ನಾಯಕತ್ವದ ಮೊದಲ ಚಿತ್ರ. ಹಾಗೆ ಶರಣ್ ಚಿಕ್ಕಣ್ಣ ಕಾಂಬಿನೇಷನ್ನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಅಧ್ಯಕ್ಷ ಚಿತ್ರದ ಸೀಕ್ವೆಲ್. ಶರಣ್ ಚಿಕ್ಕಣ್ಣ ಕಾಂಬಿನೇಷನ್ ಪ್ರೇಕ್ಷಕರನ್ನ ನಗಿಸುವುದರಲ್ಲಿ ಯಶಸ್ವಿಯಾಗಿತ್ತು. ಗೆಜ್ಜೆಪುರ, ಅಧ್ಯಕ್ಷ, ಉಪಾಧ್ಯಕ್ಷ, ಶಿವರುದ್ರೇಗೌಡ್ರು ಇವನ್ನೆಲ್ಲ ಹೇಗೆ ಮರೆಯೋಕೆ ಸಾಧ್ಯ ಹೇಳಿ. ಅಧ್ಯಕ್ಷ ತಮಿಳಿನ ರೀಮೇಕ್ ಆದರೂ ಕೂಡ ಕನ್ನಡದ ನೇಟಿವಿಟಿಗೆ ತಕ್ಕನಾಗಿ ಕಟ್ಕೊಟ್ಟಿದ್ರು ಡೈರೆಕ್ಟರ್ ನಂದಕಿಶೋರ್ ರವರು. ಅಧ್ಯಕ್ಷ ಉಪಾಧ್ಯಕ್ಷನ ಚೇಷ್ಟೆ ಕನ್ನಡಿಗರನ್ನ ರಂಜಿಸಿದ್ವು. ಇದಾದ ಒಂಬತ್ತು ವರ್ಷಗಳ ಬಳಿಕ ಅದೇ ಉಪಾಧ್ಯಕ್ಷ ಅದೇ ಗೆಜ್ಜೆಪುರದಲ್ಲಿ ಪ್ರತ್ಯಕ್ಷ ಆಗಿದ್ದ. ಅಧ್ಯಕ್ಷ ಶಿವರುದ್ರೇಗೌಡರು ಮಗಳು ನಂದಿನಿಯ ಮದುವೆಯಾಗಿ ಸೆಟಲ್ ಆಗಿದ್ರೆ ಅವನೇ ಒಂದು ಸಂಘ ನಿರ್ಮಾಣ ಮಾಡ್ತಾನೆ. ಇಲ್ಲಿಂದ ಉಪಾಧ್ಯಕ್ಷನ ಕತೆ ಮುಂದುವರಿಯುತ್ತೆ. ಇದನ್ನು ಅನಿಲ್ ಕುಮಾರ್ ಡೈರೆಕ್ಟ್ ಮಾಡಿದ್ರೆ ಸ್ಮಿತಾ ಉಮಾಪತಿ ಅವರು ನಿರ್ಮಾಣ ಮಾಡಿರ್ತಾರೆ. ಚಿಕ್ಕಣ್ಣ ಬರೀ ಕಾಮಿಡಿ ಪಾತ್ರವಲ್ಲದೆ ಎಮೋಷನ್ ಸೀನ್ಗಳಲ್ಲೂ ಸಹ ತುಂಬಾ ಚೆನ್ನಾಗಿ ಅಭಿನಯಿಸಿರ್ತಾರೆ. ಶರಣ್ ಕೂಡ ಉಪಾಧ್ಯಕ್ಷ ಚಿತ್ರದಲ್ಲಿ ಒಂದು ಗೆಸ್ಟ್ ರೋಲ್ ಮಾಡಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಬ್ಲಾಕ್ ಬಾಸ್ಟರ್ ಹಿಟ್ ಆಯಿತು. ನೋಡಿದ್ರಲ್ಲ ಗೆಳೆಯರೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.